ಹೇಳಿ, ಯಾವ ಕ್ಷೇತ್ರ ನಿಮ್ಮದು?
ನಾವು ಇಲ್ಲೇ ಹೊರಕತ್ರ.
ವರ್ಣ.
ಹೌದಾ,
ಅಂದರೆ ಇಲ್ಲಿ ವರ್ಣದಲ್ಲಿ ಅಂತಂದರೆ ಸಿದ್ದರಾಮಯ್ಯನವರ ಹವಾ ಜಾಸ್ತಿ.
ಜಾಸ್ತಿ ಅವ್ರದ್ದೇ ಇರೋದು.
ಈಗ ಅವ್ರ ಎಫೆಕ್ಟಿಂದ ಏನಾದರೂ ಇಲ್ಲಿ?
ಓ, ಇಲ್ಲಂತ ಬಂದ್ರೆ ಆಗೋಯ್ತಾ ಸಾ, ಇನ್ನೂ ಬೇಕಾದಷ್ಟು ಇದೆಯಲ್ಲ ಸಮುದ್ರ.
ಹಾಂ, ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಇಲ್ಲಿ ಎಲ್ಲರೂ ಓಟ್ ಹಾಕ್ತಾರೆ.
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಈ ಕ್ಷೇತ್ರದಲ್ಲಿ ಇದೆ ಸಮುದ್ರ ಇದೆಯಲ್ಲ, ಅದೆಲ್ಲ ಮುಳಿಕೊಂಡ್ ಬರಬೇಕಲ್ಲ.
ಹ್ಞೂ, ಹೌದು ಹೌದು ಹೌದು, ಅಲ್ಲ ಅದು ನಿಜನೇ.
ಹಾಂ, ಕಷ್ಟ ಇದೆ.
ಹ್ಞೂ, ಯಾರು ಬರ್ಬೋದು ಸರ್ ಈಗ ನಿಮ್ಮ ಈ ಕ್ಷೇತ್ರದಲ್ಲಿ?
ಏನು BJP ಬರ್ತದೆ, ಇನ್ಯಾವ್ದು ಬರ್ತದೆ?
ಹ್ಞೂ, ಗ್ಯಾರಂಟಿಗಳು
BJPನೇ ಆಡಳಿತ, ಏನು ಮಾತಾಡೋಂಗಿಲ್ಲ.
ಗ್ಯಾರಂಟಿಗಳು ಎಫೆಕ್ಟ್ ಮಾಡಿಲ್ಲ ಅಂತೀರ?
ಏ ಲರ್ಬೇಟು, ಏನು ಮಾತಾಡೋಂಗಿಲ್ಲ.
ಹಾಂ, ಕೆಲವರು ಗ್ಯಾರಂಟಿ ಬಂದಿದೆ, ಇನ್ನು ಕೆಲವ್ರಿಗೆ ಬಂದಿಲ್ಲ ಅಂತನಾ?
ಏನು ಏನಿಲ್ಲ, ಕಣ್ಣು ಮುಚ್ಕೊಂಡು ಬರುತ್ತೆ.
ಹ್ಞೂ, ಯಾವ ಗ್ಯಾರಂಟಿ ಬಂದ್ರೂ ಅದೇನು ಮೋದಿಯವ್ರ ಮುಂದೆ ನಡೆಯಲ್ಲ, ಅವ್ರ ಕೆಲಸ ಒಪ್ಕೊಂಡಿದ್ದಾರೆ ಅಂತೀರ?
ಏ ಮೋದಿಯವ್ರು ಅಲ್ಲಾಡ್ಸೋಕ್ಕಾಗಲ್ಲ ಯಾರು. ಹಾಂ, ಹೌದೌದು,
ಹಾಂ, ಕೇಂದ್ರದಲ್ಲಿ ಎಷ್ಟು ಬರ್ಬೋದು ಸರ್? ಒಂದು 543 ಸೀಟಿಗೆ BJP ಅವರು
ಬರ್ತದೆ 300 ಚಿಲ್ಲರೆ ಗ್ಯಾರಂಟಿ ತಗೋತಾರೆ.
350 ಕ್ರಾಸ್ ಆಗ್ತಾರ?
350 ಹಾಗೆ ಆಗುತ್ತೆ.
ಹಾಂ, ಅಂದರೆ ಈಗ ಯಾಕಂದರೆ ಈ ಅಭಿವೃದ್ಧಿಗಳು ಮೋದಿ ಅವ್ರದ್ದು, ಇಲ್ಲಿ ದುಡ್ಡು ಕಾಣಿಸ್ತಾ ಇದೆ ಕಾಂಗ್ರೆಸ್ಸಲ್ಲಿ, ಚೇಂಜ್ ಆಗ್ಬೋದಾ ಅಂತ?
ಹಾಂ ಹಾಂ ಹಾಂ, ಇರಲಿ, ದುಡ್ಡು ಎಷ್ಟು ಜನ ಕೊಡ್ಸೋಕ್ಕಾದ್ದು ಸರ್?
ಹಾಂ,
ದುಡ್ಡು ಎಷ್ಟು ಜನ ಕೊಡೋಕ್ಕಾದ್ದು? ಎಷ್ಟು ಜನ ಕೊಡೋಕ್ಕಾಗುತ್ತೆ ಹೇಳಿ?
ಆಗಲ್ಲ ಅಂತೀರಾ?
ಆಗಲ್ಲ.
ಕೆಲಸ ಕೊಡಲಿ ಅಂತೀರಾ?
ಅಷ್ಟೇ ಅಷ್ಟೇ
ಹ್ಞೂ, ಅಭಿವೃದ್ಧಿ ಮೇಲೆ ನಿಂತಿದೆ.
ನಿಂತಿದೆ,
ಅಂದರೆ ಈ ಸರಿ BJP ಬರುತ್ತೆ ಹಾಗಾದರೆ?
ಬರುತ್ತೆ ಗ್ಯಾರಂಟಿ.
ಓಕೆ ಸರ್, ತಮ್ಮ ಹೆಸರು?
ರಾಫಿಕ್ ಅಹಮದ್,
ಸರ್, ಈಗ ಇಲ್ಲಿ ಮೈಸೂರವರಾ?
ಮೈಸೂರು.
ಮೈಸೂರವರು. ಹೆಂಗೆ ಬರುತ್ತೆ ಸರ್ ಈಗ ರಿಸಲ್ಟು? ಯಾವ ಕಡೆಗಿದೆ? ಕಾಂಗ್ರೆಸ್ಸಾ ಬರುತ್ತಾ?
ನಮಗೆ ಕಾಂಗ್ರೆಸ್ ಬರಬೇಕು ಸರ್. ಕಾಂಗ್ರೆಸ್ ಬಂದರೆ ನಂಬಿಕೆ ಐತೆ, ಬರಬೇಕು.
ಅಲ್ಲ, ಕಾಂಪಿಟೇಷನ್ ಇದೆಯಾ, ಬರುತ್ತಾ ಅಂತ? ಹಾಂ
ಅದು ಭಾಳ ವಿಶ್ವಾಸ ಐತೆ ನಮಗೆ. ಕಾಂಗ್ರೆಸ್ ಬಂದರೆ ಒಳ್ಳೆ ಆಗತ್ತೆ. 5 ಗ್ಯಾರಂಟಿ ಆಗಿದೆ. ಇನ್ನು ಮುಂದೆ ಇನ್ನೂ ಆಗತ್ತೆ. ಕರ್ನಾಟಕ ಕರ್ನಾಟಕ ಅಂತ ಬರ್ತದೆ. 8,500 ರೂಪಾಯಿ ಬರ್ತದೆ.
ಹಾಂ ಹಾಂ ಹಾಂ,
ಎಲ್ಲರಿಗೆ ಒಳ್ಳೆ ಆಗತ್ತೆ. ಅಂದರೆ ಒಂದು ಕೆಲಸ ಎಲ್ಲ ಚೆನ್ನಾಗಿ ಬರ್ತದೆ.
ಸೆಂಟ್ರಲಲ್ಲಿ ಬಂದರೆ ಒಂದಷ್ಟು ದುಡ್ಡು ಆಗುತ್ತೆ ಅಂತೀರಾ?
ಸೆಂಟ್ರಲಲ್ಲಿ ಬರಬೇಕು.
ಕೊಡ್ತಾರ ದುಡ್ಡು ಗ್ಯಾರಂಟಿ? 1 ಲಕ್ಷ ಹೇಳ್ತಾವ್ರೆ, 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾವ್ರೆ.
ಗ್ಯಾರಂಟಿ ಬಂದಿಲ್ಲ ಅಂದರೆ ಕೊಡ್ತಾರೆ ಕೊಡ್ತಾರೆ ಸರ್.
ಹಾಂ ಹಾಂ
ಅವ್ರೀಗ ಈಗ ಬಸ್ ಫ್ರೀ ಮಾಡಿದ್ದಾರೆ.
ಹಾಂ,
ತಿರ್ಗಾ ನಿಮಗೆ ಅದು ಮಾಲಿಕ್ದು 2,000 ರೂಪಾಯಿ ಬರ್ತಾ ಐತೆ, ಅದು ಗ್ಯಾರಂಟಿ ಅಲ್ವಾ?
ಹ್ಞೂ
ಬರ್ತಾ ಇಲ್ಲ. ಅದು ಕರೆಂಟ್ ಬಿಲ್ದು ಕಮ್ಮಿ ಆಗಿದೆ, ಅದೆಲ್ಲ ಫ್ರೀ ಅಲ್ವಾ?
ಹ್ಞೂ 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 ಹ್ಞೂ, ಆಗುತ್ತೆ ಬರಲಿ.
ಇದನ್ನೇ ಬರ್ತಾಯಿದೆ. ರಾಹುಲ್ ಗಾಂಧಿ ಬಂದರೆ ಒಳ್ಳೆ ಆಗುತ್ತೆ. ಕಾಂಗ್ರೆಸ್ ಒಳ್ಳೆ ಬರುತ್ತೆ
ಅಲ್ಲ, ಸಮೀಕ್ಷೆಗಳು ನೋಡಿದ್ರೆ ಎಲ್ಲ ಒಂದು 150ರ ತನಕ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸು, 100ರಿಂದ 150 ಹಿಂಗೆ ಹೇಳ್ತಾ ಇದ್ದಾರೆ.
ಸರ್. 200 ಚಿಲ್ಲರೆ 300 ಬರ್ತದೆ ಸರ್ ಎಲ್ಲ ಸೀಟು
ಹಾಂ, 272 ಬೇಕು ಸೀಟು.
ಬೇಕು.
ಕ್ರಾಸ್ ಆಗುತ್ತಾ? ಹಾಂ, ಕ್ರಾಸ್ ಆಗುತ್ತೆ ಸರಿ.
ಆಗತ್ತೆ ಸರ್, ಆಗತ್ತೆ. ಎಲ್ಲ ಜನವ್ರಿಗೆ ಗೊತ್ತು ಈ 10 ವರ್ಷ ಏನಾಗಿದೆ ಅಂತ ಅಲ್ವಾ?
ಹ್ಞೂ ಹ್ಞೂ
ಎಲ್ಲ ಲಾಸೆ, ಯಾರಿಗೆ ಒಳ್ಳೆ ಆಗಿಲ್ಲ ಅಲ್ವಾ?
ಹ್ಞೂ ಹ್ಞೂ,
ಯಾರಿಗೆ ಡ್ಯೂಟಿ ಇಲ್ಲ, ಯಾರಿಗೆ ಕೆಲಸನೂ ಇಲ್ಲ ಅಲ್ವಾ?
ಹೌದು,
ಈಗ ಮುಂದೆ ಆದರೆ ಎಲ್ಲರಿಗೆ ಒಳ್ಳೆ ಆಗತ್ತೆ ಅಲ್ವಾ?
ಸ್ವಲ್ಪ ಸ್ವಲ್ಪ ಬದಲಾವಣೆ ಏನಾದ್ರು ಆಗುತ್ತೆ ಅಂತ ಬರಲಿ.
ಆದರೆ ಎಲ್ಲರಿಗೂ ಒಳ್ಳೆ ಆಗತ್ತೆ. <laughs> ರಾಜೇಶ್ ಅಹಮದ್.
ತಮ್ಮ ಹೆಸರೇನಂದ್ರಿ? ಮೈಸೂರೇನಾ?
ಹಾಂ.